Dristibottu ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ದತ್ತ ದೃಷ್ಟಿ ಮನೆಗೆ ಹೋಗಿರ್ತಾನೆ ಅವ್ರ ಅಕ್ಕನ್ನ ಮಾತಾಡಿ ವಿಚಾರ್ಸಕ್ಕಂತ. ಆದರೆ ಅವಳು ಮಾತಾಡೋಕ್ಕೆ ಬರೋದೇ ಇಲ್ಲ. ಆಗ ದತ್ತ ಎಷ್ಟೊತ್ತಾದರೂ ನೋಡಿ ನೋಡಿ ಸಾಕಾಗಿ ಹೊರ್ಗಡೆ ಎದ್ದು ಬರ್ತಾ ಇರ್ತಾನೆ. ನಂತರ ದೃಷ್ಟಿ ಸಾವ್ಕಾರ್ರೆ ರೀ ಸಾವ್ಕಾರ್ರೆ ಅಂತ ಕರೀತಾನೆ ಇರ್ತಾಳೆ. ಆದರೂ ದತ್ತ ಅದನ್ನು ಲೆಕ್ಕಿಸದೆ ಮುಂದೆ ಮುಂದೆ ನಡ್ಕೊಂಡು ಬರ್ತಾನೆ ಇರ್ತಾನೆ. ಆಗ ಅವಳೇ ಮಿಸ್ಟರ್ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಕರೀತಾಳೆ. ಆಗ ದತ್ತ ನಿಂತ್ಕೋತಾನೆ. ನಿಂತ್ಕೊಂಡು ಏನು ನನ್ನೇ ಹೆಸರಿಡ್ದು ಕರೆಯೋಷ್ಟು ದೊಡ್ಡೋಳಾಗ್ಬಿಟ್ಟಿಯಾ ನೀನು ಅಂತ ಕೇಳ್ತಾನೆ. ಅದಕ್ಕೆ ಅವಳು ಮತ್ತೆ ಸಾವ್ಕಾರ್ರೆ ರೀ ಅಂತ ಎಷ್ಟೆಲ್ಲ ಕರೆದ್ರು ನೀವು ನಿಂತ್ಕೊಳ್ಳೇ ಇಲ್ವಲ್ಲ, ಹಾಗಾಗಿ ನಾನು ನಿಮ್ಮನ್ನ ಹೆಸರಿಡ್ದು ಕರೆದೆ ಅಂತ ಹೇಳ್ತಾಳೆ. ನಂತರ ದತ್ತ ಅದರಿಂದ ಕೋಪಗೊಂಡ್ಕೊಂಡು ಗಂಡನ್ನೇ ಹೆಸರಿಡ್ದು ಕರೀತೀಯಾ ಅಂತ ಕೇಳ್ತಾನೆ. ಅದಕ್ಕೆ ಅವಳು ನನಗೆ ಬೇರೆ ದಾರಿ ಇರಲಿಲ್ಲ ರೀ, ಅದಕ್ಕೆ ಆ ಥರ ಕರೆದೆ, ಸಾರಿ ರೀ ಅಂತ ಹೇಳ್ತಾಳೆ. ಅದಕ್ಕೆ ಅವನು ಅಂದರೆ ಬೇರೆ ದಾರಿ ಇಲ್ಲ ಅಂದರೆ ಗಂಡನ್ನ ಹೆಸರಿಡ್ದು ಕರೆದು ಬಿಡ್ತೀಯಾ ಅಂತ ಕೇಳ್ತಾನೆ. ಮತ್ತ್ಯಾಕೆ ನನ್ನ ಹೆಸರಿಡ್ದು ಕರೆದಿದ್ದು ಅಂತ ಕೇಳಿದಾಗ ಅವಳು ಶರ್ಬತ್ ತಂದಿದ್ದೀನಿ ರೀ ನಿಮ್ಗಂತ, ಎಷ್ಟೇ ಕರೆದ್ರೂ ನೀವು ಬೇಗ ಬೇಗ ಬಂದ್ಬಿಡ್ತಿದ್ರಲ್ಲ, ಅದಕ್ಕೋಸ್ಕರ ನಿಂತ್ಕೊಳ್ಳಿ ಅಂತ ಅಷ್ಟೇ ಕರೆದಿದ್ದು, ತಗೊಳ್ರಿ ಕುಡೀರಿ ಅಂತ ಕೊಡ್ತಾಳೆ. ಆ ಜ್ಯೂಸ್ನ ಈಸ್ಕೊಂಡು ನಂತರ ಕುಡಿತಾನೆ. ತಂಪಾಗಿದೆ ಅನಿಸ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಅವಾಗವಾಗ ತಲೆ ಬಿಸಿ ಆದಾಗ ಹೆಂಡ್ತಿ ಮಾತು ಕೇಳಿದರೆ ತಲೆ ತಣ್ಣಗಾಗತ್ತೆ ಅಂತ ಹೇಳ್ತಾಳೆ. ನಂತರ ದೃಷ್ಟಿ ರೀ ನಿಮ್ಮನ್ನ ಹೆಸರಿಟ್ಟು ಕರಿಬಾರ್ದು, ಆದರೆ ನನ್ನ ಹೆಸರು ನಾನು ಹೇಳ್ಕೋಬೋದಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು ಹಂಗಂದ್ರೇನು ಅಂತ ಕೇಳ್ತಾಳೆ. ನನ್ನ ಹೆಸರು ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಅಂತ ಕರ್ಕೋಬೋದಲ್ವಾ ಅಂತ ಹೇಳ್ತಾಳೆ. ಇವರಿಬ್ರು ಈ ಥರ ಮಾತಾಡ್ತಾ ಇರೋದನ್ನ ಹಿಂದೆ ಬಾಗ್ಲಿಂದ ನಿಂತ್ಕೊಂಡು ರೂಪ ಎಲ್ಲನೂ ಕೇಳಿಸ್ಕೊತಾ ಇರ್ತಾಳೆ. ನಂತರ ದತ್ತ ಒಳ್ಳೆ ಕತೆ ಕರ್ಮ ಅಂತ ಹೇಳಿ ಜ್ಯೂಸ್ ಗ್ಲಾಸ್ನ ಅವಳ ಕೈ ಕೊಟ್ಟು ಹೋಗ್ಬಿಡ್ತಾನೆ. ಆಗ ದೃಷ್ಟಿ ನನ್ನ ದೊರೆ ತುಂಬ ಕ್ಯೂಟು, ಜೊತೆಗೆ ತುಂಬ ಸ್ವೀಟು ಅಂತ ಹೇಳಿ ಆ ಗ್ಲಾಸಲ್ಲಿರೋ ಜ್ಯೂಸ್ನ ಕುಡಿತಾಳೆ. ಈ ಕಡೆ ಶರಾವತಿಗೆ ಅವತ್ತಿಂದ ಯಾರೋ ಒಬ್ಬರು ಹೆಲ್ಪ್ ಮಾಡ್ತಾ ಇರ್ತಾರೆ. ಅದು ಯಾರಂತ ತಿಳ್ಕೊಳಕಂತ ಹೇಳಿ ಅವಳು ಬಂದಿರ್ತಾಳೆ. ಅವ್ರನ್ನ ನಿನ್ನ ಮುಖ ತೋರಿಸು, ನೀನು ಯಾರು, ನೀನು ಯಾಕೆ ಏನು ನಿಂದ ಎಕ್ಸ್ಪೆಕ್ಟೇಷನ್ ಮಾಡ್ದಲೇ ಸಹಾಯ ಮಾಡ್ತಿದ್ಯಾ, ನಿನ್ಗೇನಾಗಬೇಕು ಅಂತೆಲ್ಲ ಕೇಳ್ತಾಳೆ. ಆಗ ಅವನು ಏನಾದರೂ ಮುಖ ತೋರಿಸೋದೇ ಇಲ್ಲ, ಈಗ ನೀನು ತೋರಿಸ್ಲೇಬೇಕು ಇವತ್ತು ಅಂತ ತುಂಬ ಹಠ ಮಾಡ್ತಾಳೆ. ಆಗ ಅವನು ಕ್ಯಾಪ್ ತೆಗಿತಾನೆ. ಅದು ಬೇರೆ ಯಾರು ಅಲ್ಲ, ನೇತ್ರ ಫ್ರೆಂಡ್ ಚಿನ್ಮಯ್. ಆಗ ಶರಾವತಿ, ನೀನಾ, ನೀನು ಯಾಕೆ ಈ ಥರ ಇದ್ಯಾ, ನೀನು ಯಾರು, ನೀನು ಯಾಕೆ ಹಿಂಗೆಲ್ಲ ಬಂದು ನನಗೆ ಸಹಾಯ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು ನಿನಗೆ ಹೇಗೆ ದತ್ತ ಶತ್ರುನೋ ನನಗೂ ಹಾಗೆ ದತ್ತಾಬಾಯಿ ಶತ್ರುನೇ, ನಾನು ದತ್ತಾಬಾಯಿನ ಸರ್ವನಾಶ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ನಿನಗೂ ಅದೇ ಅಲ್ವಾ ಬೇಕಿರೋದು, ಹಾಗಾಗಿ ನಾವಿಬ್ಬರೂ ಕೈ ಜೋಡಿಸೋಣ, ಇದರಿಂದ ಅವನ್ನ ಸರ್ವನಾಶ ಮಾಡ್ಬೋದು ಅಂತ ಹೇಳ್ತಾನೆ. ಆಗ ಶರಾವತಿ, ಅದಕ್ಕೂ ಮೊದಲು ನಿನಗೆ ಯಾಕೆ ದತ್ತು ಮೇಲೆ ಅಷ್ಟು ದ್ವೇಷ ಅಂತ ಗೊತ್ತಾಗಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಅವನು ದತ್ತ ಹೇಗೆ ನಿಮಗೆ ಶತ್ರುನೋ ಅದೇ ಥರ ನನಗೂ ದೊಡ್ಡ ಶತ್ರುನೇ ಅಂತ ಹೇಳ್ತಾನೆ.
ಈ ಕಡೆ ಬಜರಂಗಿ ನೇತ್ರಾಗೆ ಚಿನ್ಮಯ್ ಜೊತೆ ಹೋಗ್ಬೇಡ, ಅವನು ಸರಿ ಇಲ್ಲ, ಅವನೊಬ್ಬ ದೊಡ್ಡ ರೌಡಿ ಅಂತ ಹೇಳಿರ್ತಾನೆ. ಆದರೆ ಅದರಿಂದ ನೇತ್ರ ಬೇಜಾರಾಗಿರ್ತಾಳೆ. ಇವನ್ ಯಾಕೆ ಹಿಂಗಂದ, ಇವನಿಗೆ ಹೊಟ್ಟೆ ಕಿಚ್ಚಿರ್ಬೋದು ನನ್ನ ಮೇಲೆ ಅಂತ ಅಂದ್ಕೊಂಡು ಬೇಜಾರಿಂದ ಕೂತಿರ್ತಾಳೆ. ಚಿನ್ಮಯ್ ಕೂಡ ಕಾಲ್ ಮಾಡ್ತಿರ್ತಾಳೆ, ಆದರೆ ಅವನು ರಿಸೀವ್ ಮಾಡ್ತಾ ಇರಲ್ಲ. ನಂತರ ಅಲ್ಲಿಗೆ ದೃಷ್ಟಿ ಬರ್ತಾಳೆ. ಅವಳು ಏನಾಯ್ತು ನೇತ್ರಮ್ಮೋರೆ, ಯಾಕೆ ಹಿಂಗಿದ್ದೀರಾ ಅಂತ ಕೇಳ್ತಾಳೆ. ಅವಳು ಮೊದಲೇ ನಾನು ಬೇಜಾರಲ್ಲಿದ್ದೀನಿ, ಆದರೆ ಇನ್ನ ನೀನು ನನಗೆ ತಲೆ ಕೆಡಿಸ್ಬೇಡ, ನೀನು ಮನೆ ಕೆಲ್ಸದವಳು, ಹೋಗು ತಿಂದಿರೋ ಪಾತ್ರೆ ಬೆಳಗೋಗು ಅಂತ ಹೇಳ್ತಾಳೆ. ಆಗ ಅವಳು ಹೇಳಿ ನೇತ್ರಮ್ಮೋರೆ ಏನಾಯ್ತು, ಯಾಕಿಷ್ಟು ಬೇಜಾರಾಗಿದ್ದೀರಾ, ಫೋನ್ ಕೂಡ ಬಿಸಾಕಿದ್ರಿ ಅಂತ ಎಷ್ಟೆಲ್ಲ ಕೇಳ್ತಾ ಇರ್ತಾಳೆ. ಆದರೂ ಅವಳು ಏನು ಹೇಳ್ದಲೇ ರೂಮ್ಗೆ ಹೋಗಿ ಬಾಗ್ಲಾಕೋತಾಳೆ. ಇವಳು ಇಷ್ಟೆಲ್ಲ ಮಾತಾಡ್ತಾ ಇರೋದನ್ನ ದೂರದಿಂದ ನಿಂತ್ಕೊಂಡು ದತ್ತ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಇವತ್ತಿಗೆ ಇಲ್ಲಿನ ಎಪಿಸೋಡ್ ಮುಗಿಯುತ್ತೆ. ಹೀಗೆ ನೋಡ್ತಾ ಇರಿ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.